ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ಇಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಬಿ ಸಿ ಕೆ ಕಾಲೇಜಾಗೆ exhibition ನಡೀತಿತ್ತಂಬ್ರ. ಅದಕ್ಕೆ ಫ್ರೆಂಡೆಲ್ಲ ಹೇಳಿದೆ ಬಾ ಮಾರ ಹಾಗೆ. ಮತ್ತು ಅದ್ರಾಗೂ ವೋಲ್ಟರ್ ಗೇಮಿಂಗ್ ಅವರು ಬರ್ತಿದ್ರು ಅಂಬ್ರಪ್ಪ. ಯಾ ಆಲ್ಮೋಸ್ಟ್ ಫ್ರೀ ಫೈರೆಲ್ಲ ಆಡೋರಿಗೆಲ್ಲ ಗೊತ್ತಿರುತ್ತೇನೋ. ನಾವೆಲ್ಲ ಈಗ ಫ್ರೀ ಫೈರ್ ಆಡೋ ಬಿಡ್ತಲ್ಲ, ಬಿಟ್ಟು ಸುಮಾರು ಕಾಲ ಆಯ್ತು. ಅಷ್ಟು ಫ್ರೀ ಫೈರ್ ಗೇಮಿಂಗ್ ಕಮ್ಯುನಿಟಿ ಅವ್ರನ್ನೆಲ್ಲ ಅಷ್ಟು ಗುರ್ತಿಲ್ಲ. ನಾವು ಈ ಫಿಶಿಂಗ್ ಲಾಗ್ ಅವರೆಲ್ಲ ಕಾಂಬುದಾರೆ ನಾ ಸ್ವಲ್ಪ ಅವ್ರಿಗೆ ಗುರ್ತಿತ್ತು, ಎಂತಕಂದ್ರೆ ಅದೇ ಕಾಣ್ತಿರ್ತಲ್ಲ ನಾವು. ಈಗ ಅವ್ರಿಗೆ ಒಂದು ಮಾತಾಡ್ತೀವಪ್ಪ, ಅವ್ರು ಬಂದಿರಮ್ರು ಕುಂದಾಪುರಕ್ಕೆ ಬಂದಿರಮ್ರು, ಅವ್ರು ಬೆಂಗಳೂರಿಂದ ಇಲ್ಲಿ ಬಂದು ಬೆಂಗಳೂರು ಅವ್ರ ಏನು ಗೊತ್ತಿಲ್ಲ, ಅಲ್ಲೇ ಮಾತಾಡ್ಸೋ ಕಾಂಬ. ಈಗ ಹಾಗೆ ಮತ್ತೆ exhibition ಒಳಗೆ ಗಮ್ಮತ್ತು ಮಾಡಿವಪ್ಪ, ಮ್ಯೂಸಿಕ್ ಒಳಗೆ ಗಮ್ಮತ್ತು ಮಾಡೋಕೆ ಲೈಕ್ ಆಯ್ತು. ಅಲ್ಲೆಲ್ಲ ಫ್ರೆಂಡ್ ಎಲ್ಲ ಇದ್ದಲ್ಲ, ಅವನೇ ಹೇಳೋದು ಬಾ ಮರನ್ ಅಲ್ಲಪ್ಪ. ಈಗ ಇವರು ಎಕ್ಸ್ಪ್ಲೇನ್ ಮಾಡ್ತಾರೆ ಕಾಣಿ ಯಕ್ಷಗಾನ ಬಗ್ಗೆ, ಕೆಲವರಿಗೆಲ್ಲ ಗೊತ್ತಿಪ್ಪುದಿಲ್ಲ.
ಇಲ್ಲ ಇದು ಬಡಗು ಬಡಗು ಮತ್ತೆ ಬಡ ಬಡಗು ತಿಟ್ಟಿನ ಒಂದಿಷ್ಟು ಮುಖವರ್ಣಿಕೆಗಳೆಲ್ಲ ಹೆಂಗೆ, ವೇಷ ಎಲ್ಲ ಹೆಂಗೆ ಹಾಕೋದು ಅನ್ಕೊಂಡು ಮಾ- ಮಾಡಿರುವಂಥ exhibition ಇದು.
ಹಾಂ,
ಬೇರೆ ಬೇರೆ ವೇಷಕ್ಕೆ ಈಗ ಪುರಾಣದಲ್ಲಿ ಬೇರೆ ಬೇರೆ ಪಾತ್ರಗಳೆಲ್ಲ ಬರ್ತಲ್ಲ, ಆ ಬೇರೆ ಬೇರೆ ವೇಷಕ್ಕೆ ಬೇರೆ ಬೇರೆ ಥರ ಆದಂತಹ ಮುಖವರ್ಣಿಕೆ ಎಲ್ಲ ಮಾಡೋಕ್ಕಾಗ್ತದೆ. ಯಕ್ಷಗಾನದಲ್ಲಿ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಹೆಂಗೆ ಹೆಂಗೆ ಮಾಡ್ಕೊಂಡ್ಕೊಂಡು ಹೇಳಿ ಹೇಳಿರ್ತಾರೆ. ಅದನ್ನು ತೋರಿಸ್ಕೆ ಈಗ ನಮಗೀಗ ಕಲಾವಿದರಂತ ಅದನ್ನು ಕಲ್ತಿರ್ತಾರೆ. ಈಗ ನಾವು ಯಕ್ಷಗಾನ ಕಾಂಬೋರಿ ನಮ್ಗೆ ಗೊತ್ತಿಪ್ಪುದಿಲ್ಲ ಅದು ಎಂತ ಅನ್ಕೊಂಡು. ಇದರೆಲ್ಲ ಗಂಧರ್ವ, ಕರ್ಣ, ಕೃಷ್ಣ ಹಿಂಗೆ ಒಬ್ಬೊಬ್ರು ಬೇರೆ ಬೇರೆ ಥರ ಇರ್ತಾನೆ. ಆ ಈ ಮಂಗಗಳ ಹನುಮಂತ ಬಂದರೆ ಅಥವಾ ವಾಲಿ ಸುಗ್ರೀವ ಆ ಥರ ಬಂದರೆ ಬೇರೆ ಬೇರೆ ಥರ ಮಾಡ್ತಾರೆ. ಅಥವಾ ಅಲ್ಲಿ ಆ, ಗಂಡು ಬಣ್ಣ ಅಂತ ಇದೆ, ಅದು ರಾಕ್ಷಸ ಬಣ್ಣ, ಗಂಡು ಬಣ್ಣ, ತಟ್ಟಿ ವೇಷ ಎಲ್ಲ ಕಟ್ತಾರೆ. ಇದೇ ರೀತಿ ಬೇರೆ ಬೇರೆ ರೀತಿಯಾದಂತಹ ಬಣ್ಣಗಳನ್ನೆಲ್ಲ ಮುಖವರ್ಣಿಕೆಗಳನ್ನೆಲ್ಲ ಹೇಗೆ ಮಾಡುವುದು ಅಂತ ಈ ರೀತಿ ತೋರಿಸಿದ್ದಾರೆ. ಮತ್ತೆ ಬಡಗು ಮತ್ತೆ ಬಡ ಬಡಗು ತಿಟ್ಟಿನಲ್ಲಿ ಯಾವ ರೀತಿಯಾದಂತಹ ವೇಷಗಳು, ಒಂದು ಕುಂದು ವೇಷ ಇರ್ಬೋದು ಅಥವಾ ರಾಜವೇಷ ಇರ್ಬೋದು, ಅಥವಾ ಅದು ಎರಡು ಮುಂಡ ಎರಡು ಕಿರೀಟ ಇರುವಂತಹ ಒಂದು ಕಿರಾತ ವೇಷ, ಅಲ್ಲಿ ಕೆಳಗೆ ಬಂದಿದೆ ಕೋರೆ ಮುಂಡಾಸಿನ ಕಿರಾ ಕಿರಾತ ವೇಷ ಅಂತ.
ಇದು ಒಂದು ಯಕ್ಷಗಾನ ತಗುದ ಕಾಣಿ
ಅದು ಸಂಪ್ರದಾಯದಲ್ಲಿ ಹಾಗೆ ಮಾಡ್ತಾರೆ. ಬಟ್ ಈಗ ಕಿರಾತ ವೇಷ ಅಂದ್ರೆ ಮಾಮೂಲಿ ಒಂದು ಅದನ್ನ ಮಾಡ್ಕೊಂಡು ಬರ್ತಾರೆ.
ಅಲ್ಲ, ಬರೀ ಒಂದು ಮಾತ್ರ ಕಾಣಿ.
ಬಟ್ ಇದು ಸಂಪ್ರದಾಯದ ಮೂಲಕ ಮಾಡುದಾದ್ರೆ ಎರಡು ಕಿರೀಟ, ಎರಡು ಕೋರೆ ಮುಂಡ, ಬಡಗು ಶೈಲಿ ಸಾಂಪ್ರದಾಯಿಕ ಕೋರೆ ಮುಂಡಾಸಿನ ಕಿರಾತ ವೇಷ ಅಂತ ಎರಡು ಇದನ್ನು ಕಟ್ಟಿ ಮು- ಅದು ಅದು ಮಾ ಅದನ್ನು ಕಟ್ಕೊಂಡ್ರೆ ಅಷ್ಟು ಕೆಲಸ ಅಂತ ಮಾಡ್ಲಿಕ್ಕೆ ಆಗುದಿಲ್ಲ, ಮಂಡಿ ಎಲ್ಲ ಹಾಕ್ಲಿಕ್ಕೆಲ್ಲ ಆಗುದಿಲ್ಲ, ಸ್ವಲ್ಪ ಕಷ್ಟ ಆಗ್ತದೆ, ವಾಲ್ತಾ ಇರ್ತದೆ.
ಹಾ? ಅಲ್ಲ ಅಲ್ಲ
ಸಂಪ್ರದಾಯ ಪ್ರಕಾರ ಕಿರಾತ ವೇಷ ಅಂದ್ರೆ ಹೀಗೆ.
ಅಲ್ಲ
ಅದನ್ನ ನಮ್ಗೆ ಈಗ ನೀವೇ ಹೇಳಿದ್ರಿ ನೋಡಿ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಎಲ್ಲೂ ನೋಡ್ಲಿಲ್ಲ ಅಂತ, ಇಲ್ಲಿ ಈ ತರ ತೋರಿಸ್ಬೇಕಂತ ಏನ್ ಮಾಡೋದು.
ಹಾ, ಅಲ್ಲ ಅದೇ ನಾವು ಯಕ್ಷಗಾನದಲ್ಲಿ ಕಾಣ್ತಿರುತ್ತ, ಬಟ್ ಈ ಥರದ್ದು ಬರಲ್ಲ.
ಹಾ, ಅದೆಲ್ಲೂ ಮಾಡುದಿಲ್ಲ
ಅದೇ ಇದು ದೊಡ್ಡಕ್ಕಿರ್ತದಿಲ್ಲ ಇದು ಅಲ್ಲ, ಇದ್ರಗಿಂತ ದೊಡ್ಡದಿರುತ್ತಲ್ಲ, ಎಷ್ಟು ಈ ಫೀಟ್ ಎಷ್ಟು ಆ ಫೀಟ್ ಹಾ
ಅಲ್ಲಿ ಹಾ, ಅದು ಮುಂಡಾಸು ಅವ್ರು ಎಷ್ಟು ಬೇಕಾದ್ರೂ ದೊಡ್ಡ ಮಾಡ್ಬೋದು ಅದನ್ನು.
ಅಲ್ಲ,
ಅದ್ರ ಅದ್ರ ಪ್ರಕಾರ ಆ, ಮುಂಡಾಸು ವೇಷ ಅದು ಇರುವಾಗ ಹಾಸ್ಯಕರ ವೇಷ, ಅಂದರೆ ನಗಿಸುವವರು, ಥರ ಕಾಮಿಡಿ ಅಂತಾರೆ. ಅದು ಗಂಡು ರಾಕ್ಷಸನ ರಾವಣ ಅಂಥವರದ್ದೆಲ್ಲ ವೇಷಗಳು. ಮತ್ತು ಇದು ಈಗೀಗ ಈಗ ಪ್ರಸ್ತುತದಲ್ಲಿರುವಂತಹ ಕಲಾವಿದರೆಲ್ಲ ಕೆಲವರಿಗೆಲ್ಲ ಕಲೆಕ್ಷನ್ ಮಾಡಿದ್ದಾರೆ. ಎನ್ ಜೆಡ್ ಇರ್ಬೋದು ಅಥವಾ ಶಿವಾನಂದ ಕೋಟೆ ಇರ್ಬೋದು, ಕೃಷ್ಣಯ್ಯಾಜಿ ಇರ್ಬೋದು. ಈಗ ಪ್ರಸ್ತುತದಲ್ಲಿ ಯಾರೆಲ್ಲ ಕಲಾವಿದರು ಈಗ ರಂಗಸ್ಥಳದಲ್ಲಿ ತೋರಿಸೋತಾರೆ ಅವರೆಲ್ಲ ಇಲ್ಲಿದ್ದಾರೆ.
ಇವ್ರ ಮತ್ತೆ ನಿಮ್ಮ ಹೆಸರ?
ಅನಂತಕೃಷ್ಣ ಅಂತ.
ಓ, ಒಳ್ಳೆ ಒಂದು ಎಕ್ಸ್ಪ್ಲೇನ್ ಮಾಡಿರಿ. ಇವ್ರಿಗೆ ಒಂದು ನಿಮ್ಗೆ ಅರ್ಥ ಆಯ್ತಾ ಅವ್ರು ಹೇಳೋದಲ್ಲ?
ನನಗೆ ನಿಮ್ಮ ಕಡೆ ಸ್ಲ್ಯಾನೇ ಅರ್ಥ ಆಗಲ್ಲ ಸ್ವಲ್ಪ.
ಅಲ್ಲ, ಅವ್ರ ಕನ್ನಡದ ಕುಂದಾಪುರ ಕನ್ನಡದ
ಲ್ಯಾಂಗ್ವೇಜ್ ಅರ್ಥ
ಲ್ಯಾಂಗ್ವೇಜ್ ಒಂದೇ, ಸ್ಲ್ಯಾನ್ ಒಂದೊಂದು ಪದ ಬೇರೆದಲ್ಲಿ ಮಾತಾಡ.
ಮಾತಾಡ್ತಲ್ಲ. ಹಾಂ, ಪದನ
ಹೌದು,
ಅಂದರೆ ಶುದ್ಧ ಕನ್ನಡದಲ್ಲೇ ಎಕ್ಸ್ಪ್ಲೈನ್
ನಮ್ಗೆ ಬರಲ್ಲ.
ನೀವು
ಹಾಂ, ಅವರು
ಮಾಡಬೇಕು.
ನಮಗೆ ಬೆಂಗಳೂರು ಕನ್ನಡ ಒಂದು ಇಂಗ್ಲೀಷ್ ಮಿಕ್ಸ್ ಮಾಡ್ತೀವಿ ಹೊರತು
ಬೆಂಗಳೂರು ಬದಿಯವರು.
ಮಾಡ್ಬೇಕಾ ಫಸ್ಟಿಂದ ಈಗ?
ಕನ್ನಡ. ಇಲ್ಲ ಇಲ್ಲ.
ಅಲ್ಲ, ಅವ್ರು ಹೇಳ್ತೇನೆ.
ಇಲ್ಲ ಇಲ್ಲ, ಅವ್ರಿಗೆ ಅರ್ಥ ಆಯ್ತು. ಅವರು thanks.
Thanks.
ನೀವು ಮೂರು ಜನ ಇದು ಮಾಡೋದಿಲ್ಲ ಇನ್ಚಾರ್ಜ?
ಹಾಂ.
ಹೌದಾ, ಅಡ್ಡಿಲ್ಲ, thanks. First ಇದೊಂದು ಫಸ್ಟ್ ಎಂಟ್ರಿ.
ಬೇಡ ಬೇಡ.
ಬಾಂಗ್ಲಾದೇಶ್, ಥೈಲ್ಯಾಂಡ್,
ಇಡೀ ಹೊರಗೆ ತಗೋತ ಈಗ.
ರಿಯಾಲ್ಸ್. ಗಿಡ ಎಲ್ಲಿದ್ ಕಾಯಿನ್ ಅದೆಲ್ಲ ಹೇಳಕಾಂಬ, ಇದೆಲ್ಲ ಎಲ್ಲಿದೆ?
ಕಾಯಿನ್ ಅಲ್ಲ ಇದು, ಕಲ್ಲು ಅದು.
ಎಂತ ಇದೆ?
ಅಲ್ಲಿ ಕಾಯಿನ್ ಬೇಕಾದ್ರೆ ಅಲ್ಲಿ.
ಇದೆಂತ ಕಲ್ಲಿದೆ? ನಮ್ಮ ಕೊಡ್ಲೆ ಬದಿ ಸಿಕ್ಕುತ್ತಲ್ದ ಅದೇ ಅಲ್ದ?
ಹಾ, ಅದೇ ಕಲ್ಲು.
ಎಲ್ಲ ದೇಶದ ಹಾಕಿರ್ ಕಡೆ ಇದೆಲ್ಲ ನಮ್ಮ ಕೊಡ್ಲೆ ಬದಿ ಸಿಕ್ಕುತ್ತ ಕಡೆ ಇದೆಲ್ಲ.
Mr.Kharvi ಕಡೆಗೆ ವೋಲ್ಟರ್ ಲೈಫ್.
ಇಡೀ ಇಲ್ಲಿ ಕಣ, ಇದೆಲ್ಲಿದೆ?
ಅದು ಶಂಕರ್ ನಾರಾಯಣದಲ್ಲಿ ಸಿಕ್ಕದ್ದು ಮೂರ್ತಿ, ಅದು ವಿಷ್ಣು ಮೂರ್ತಿ.
ಓ, ಸಮ ತೋರ್ಸ, ಈಗ ಹಿಂಗ್ ತೋರ್ಸ.
ಅದು ಹನ್ನೆರಡು ಮತ್ತೆ ಹದಿಮೂರನೇ ಶತಮಾನ.
ಇದೆಂತ ಕೃಷ್ಣರಾಜ ತೋರುದಿಲ್ಲ ಗಡ ಕರೆಕ್ಟ್ ಕಾಯಿನ್.
ಜುಮಾಕಿ ಜುಮು ಅದೆಂತ ಕೂಡ ಕೊಲ್ ಕೊಲ್ಲ ಎಂತ ಮರದ
ಕಾಯಿನಾ?
ಯಾವ ನಮ್ನಿ ಕಾಯಿನ್ ಮಾರ ಇದು ಸಾಮಾನೆಲ್ಲ ನಿಂತಿದ್ರೆ.
ಒಂದು ಕಾಯಿನ್ ಪ್ರೈಸ್ ಹೇಳ ಗಿಡ ಗಿಡ ಇದ್ರ ದುಡ್ಡು ಎಷ್ಟು ಹೇಳ್ಕಾಂಬ ಆ ಕಾಯಿನ್ ಇದು?
ಓಯ್,
ಈ ಕಾಯಿನ್ ದುಡ್ಡು ಎಷ್ಟ?
ಇದೆಲ್ಲ ಎಲ್ಲಿ ಸಿಕ್ತು ನಿಮ್ಗೆ? ಸರ್ ತಗೊಂಬಂದ ಇಲ್ಲಿ ಎಲ್ಲಿ ಇಲ್ಲಿಂದ ಸಿಕ್ತು ಅಂದ.
ಅವ್ರ ಹೆಸರಂತ? ಈ ಕಾಯಿನ್ ಎಷ್ಟು ಎಷ್ಟಿತ್ತು ಹೇಳ್ಕಾಂಬ?
ಇದು ಕಾಯಿನ್ಸ್ ಆಯ್ಲಿ ಮಾರಿದ್ದು ಎಲ್ಲಿಂದ ತಗೊಬಂದ ನನಗೆ ಗೊತ್ತಿಲ್ಲಲ್ಲ ಮಾರ.
ಇದೆಲ್ಲ ಹಳೆ ಕಾಲದ ಒಬ್ಬೊಬ್ರು ಇಟ್ಕೊಂಡಿರ್ತಾರ.
ಇದೆಲ್ಲ ಸಿಕ್ ಅಲ್ಲ ಸಿಕ್ಕುದಾರು ಎಲ್ಲಿ ಮಾರಿದ?
ಇದಕ್ಕೆ ಒಂದಕ್ಕೆ ಒಂದ್ ಲಕ್ಷ, ಇದಕ್ಕೆ ಒಂದಕ್ಕೆ ಒಂದ್ ಲಕ್ಷ
ಇದು ಕಾಯಿನ ಹೇಳುಕಾತಿಲ್ಲ ಹೇಳುಕಾತಿಲ್ಲ.
ಅಣ್ಣ. ಅದು ಮಾರ
ಗುಬಾಚಿ ಕೂಡ ಎಲ್ಲ ಕಾಣಲಿಲ್ಲ ಅಂದ್ರೆ ಸುಮಾರು ಜನ ಕಾಣಲಿಲ್ಲ. ಎಲ್ಲಿ ಗುಬಾಚಿ ತಡಿ ವಿಡಿಯೋ ಶಾರ್ಟ್ಸ್ ಶಾರ್ಟ್ಸ್ ಇಡು ಅಂದ್ರೆ ಗಿಡ ತರ್ಟೀನ್ ಸೆಂಚುರಿ ಎಂತ ಇದು ಎಷ್ಟು ಹಳಿದಂದ್ರೆ ಹಳಿದಂದ್ರೆ ಹಳೀದು.
ಐನ್ ಇಟ್ಲಾಗಿದೈತಿ ಇದು, ನಮ್ದು ಐನ್ ಇಟ್ಲಾಗಿದೈತಿ.
ಹೋಗೋಡ ಹೆಲ್ಮೆಟ್ ಹೋಗೋಡಿದೆ.
ಐಕ್ವಾ.
ಅವ ಅಡುಗಿದ ಮಾರ. ಮಾಡ್ಕೊಂಡು ಬರ್ಲಿ, ಹಳೆ ಕಾಲದಲ್ಲಿ ಯೂಸ್ ಮಾಡ್ತೀವಿ ನಮಗೆ. ಅರೆ ಹಿಂಗಿತ್ತು, ನಾನು ಅದು ಒತ್ತಿದ್ದೆ. ಮಕ್ಕಳ ಏನು ನಿಮ್ಗೆ ಯಾರು? ಯಾರು?
ಅಲ್ಲಿ ಬೋಟಿಂಗ್.
ಬೋಟಿಂಗ್?
ಹೌದು.
ಯಾವ ಬೋಟಿಂಗ್ ಬಿಡು?
ಅಲ್ಲಿ ಮೀನೆಲ್ಲ ಬೋಟಿಂಗ್.
ಬೋಟ್ ಬೋಟ್
ನಿಮ್ದ ಮನೆ ಕೋಡಿ ಅಲ್ಲ?
ಕೋಡಿ ಅಲ್ಲ ನಿಮ್ಮನೆ?
ಕೋಡಿ ಕುಂದಾಪುರದ ಮನೆ.
ಅಲ್ಲ ಕೋಡಿ.
ಅಲ್ಲೇ ಕುಂದಾಪುರ.
ಯಾರ ಮಿಸ್ಟರ್ ಕಾರ್ವೆ ಕಿತ್ತ.
ಹಾ ಮಿಸ್ಟರ್.
ಬೋಟಿಂಗ್ ಅಲ್ಲ, ಅದ ದೋಣಿ. ಬೋಟಿಂಗ್ ಅಂದ್ರೆ ಯಾವ್ದಾದ್ರು ಪ್ಯಾಸೆಂಜರ್ ಬೋಟಿಂಗ್ ಮಾರ. ನೀವು ಬೋಟಿಂಗ್ ಎಲ್ಲ ಅನ್ಬೇಡಿ ಮಾರ. ಮೀನು ಮರಿತಿ.
ಆ ಮಕ್ಕಳಿಗೆ ಗೊತ್ತಾತಿಲ್ಲ ಮರ.
ಅದಕ್ಕೆ ಹೇಳ್ತಿದ್ದ ನಾನು, ಬೋಟಿಂಗ್ ಅಲ್ಲ ಮಾರ, ದೋಣಿ.
ಅಣ್ಣ, ನಮ್ದು ಕದಂಬ ಟ್ರಾವೆಲ್ಸ್.
ಅಲ್ಲ, ದೇವಸ್ಥಾನಕ್ಕೆಲ್ಲ ಹಾಕ್ತಾರೆ
ಎಲ್ಲ ಬದಿ ಆಗ್ತದೆ ಅದೇ ಇಲ್ಲಿ ಬಂದು ನಾಳೆ ನೀ ಮತ್ತೆ.
ನೀ ಯಾವ ಶಾಲೆ ಮಗ ಇದು?
ಕಾನ್ವೆಂಟ್.
ಕಾಲ್ಮೆಂಟ್ ಯಾವ ಕಾಲ್ಮೆಂಟ್?
ಸಂತ ಜೋಸೆಫ್.
ಆ ಕಾಲ್ಮೆಂಟ್ ಯಾ ತೋರಿಲ್ಲ ಬಿಡು, ಹೋಗ ಅಪ್ಪ ಗಂಟೆ ಜೀವ ತಿನ್ಬೇಡಿ. ನಮ್ಮ ಶಾಲೆಗೆ ಅಲ್ಲ. ಇದು ಎಂತ ನಾನು ಏನ್ ಮಾಡೋದು ಅಂತ ಹೇಳ್ತಾರೆ ಆಮೇಲೆ ಗ್ಯಾರಂಟಿ ಹೌದಾ?
ರೇಡಿಯೋ ಕುಂದಾಪುರ ಬಂದಿದ್ದೀರಾ? ರೇಡಿಯೋ ಕುಂದಾಪುರ ನಾ ಕಂಡಿದ್ದೀನಿ.
ಹೌದಾ? ಅದೆಲ್ಲ ಫಾಲೋ ಮಾಡಿರಲ್ಲ. ಏನ್ ಮಾಡಿರಿ? ನಿಮ್ಮ ಹೆಸರು ಅಂತ?
ಸೌರವ್.
ಸೌರಭ್.
ಸೌರವ್.
ಸೌರಭ್ ಬೈಲ ಸೌರಭ್ ಇದ್ನಲ್ಲ. ಅಯ್ಯೋ ಸೌರಭ್, ಒಳ್ಳೆ ಒಂದು ಹೇಳಿ ಖುಷಿ ಆಯ್ತು ನಂಗೆ. ಹಾಗೆ ಮತ್ತೆ ಇನ್ಸ್ಟಾಗ್ರಾಮ್ ಒಂದು ಫಾಲೋ ಮಾಡಿ.
ಹೆಸರು, ನಿಮ್ಮ ಹೆಸರು?
ಸೌರವ್.
ಸೌರಭ್ ಮಾರ.
ನಿಮ್ಮ ಹೆಸರು?
ಕೃಷ್ಣ.
ಗೇಮ್ ಆಡ ಗಾಡ ಗಿಟ್ಟ ಗೇಮ್ ಆಡ.
ನಂಗೆ
ಇದೆಲ್ಲ ಆನಿಮೇಷನ್ ಆಯ್ತಾ? ಆನಿಮೇಷನ್ ಇನ್ ಗೇಮ್ಸ್. ಎಲ್ಲಿ ಅವ್ರು ನೀವು?
ನಾವು ಕುಂದಾಪುರ ಕೊಡಿ.
ಸ್ಟೂಡೆಂಟಾ?
ಹಾ.
ಯೂಟ್ಯೂಬ್ ಅಲ್ಲ, ಇವ್ರಲ್ಲ.
ಇವ್ರು ಇವ್ರು ಇವರು ಎಲ್ಲಿದ್ರಲ್ಲ.
ಬನ್ನಿ.
ಇವರು ಮಿಸ್ಟರ್ ಕಾರಿ.
ಅಂತ ಹೇಳ್ಬೇಡ ಮತ್ತೆ, ಅಲ್ಲಿ ಇರ್ತೀನಿ.
ಸೊ ಇದೆಲ್ಲ ಆನಿಮೇಷನ್ ಮಾಡೆಲ್ಸ್ ಆಯ್ತಾ? ಕೋಡಿಂಗ್ ಅಲ್ಲಿ ಮಾಡಿ ಸೆಕೆಂಡ್ ಇಯರ್ ಬಿ ಸಿ ಎ ಮಕ್ಕಳ. ಸೊ ಇದೆಲ್ಲ ಜಾವಾ ಸ್ಕ್ರಿಪ್ಟ್. ನೀವು ಈ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ವರ್ಚುವಲ್ ಇನಾಗ್ರೇಷನ್ ಮಾಡ್ತಾರಲ್ಲ ಪ್ರೋಗ್ರಾಮ್ಸ್ ಅಲ್ಲೆಲ್ಲ, ಗೊತ್ತಾ? ಸೊ ದೀಪ ಹಚ್ಚೋದೆಲ್ಲ ಹಾಗೆ ವರ್ಚುವಲ್ ಮಾಡಿಲ್ಲ. ಚೆಕ್ ಮಾಡಿ, ರನ್ ಮಾಡಿ ನೋಡಿ.
ಸುಜ, ಕಂಪ್ಯೂಟರ್ ಸೈನ್ಸ್.
ಸದ್ಯಕ್ಕೆ.
ಇದು ಸೆಕೆಂಡ್ ಗೇಮ್.
ಸೋಚು ಇಲ್ಲ ಕೊಡ್ತಿರ್ತಾರ.
ಇದು ಮ್ಯಾಚ್ ಮಾಡ್ತೀವಲ್ವಾ, ಮ್ಯಾಚಿಂಗ್ ಗೇಮ್ ಇತ್ತಲ್ಲ.
ಇದು ಎಲ್ಲಿರುತ್ತೆ?
ಕೆಳಗೆ, ಕೆಳಗೆ.
ಚೆಕ್ ಮಾಡಿ, ಎಲ್ಲರೂ ಚೆಕ್ ಮಾಡಿ.
ಎಲ್ಲ ಯಾವ್ದು ಬೇಕು?
ಏ ಹೆಸ್ರು ಹೆಸರು ಕೇಳು ಒಬ್ಬೊಬ್ರು ಪಾಪ ಮಾರ, ಒಬ್ಬೊಬ್ರು ಹೆಸರು ಕೇಳು ಮಾರ.
ನೀನ ನಿಮ್ಮ ಯಾವ
ಅದಿಲ್ಲ ಸೊಡ್ಡಿ ಸುಮ್ಮ ಇಲ್ಲ ಮಾರ.
ಎಂತ ಮಾತಾಡ.
ಕೊರೋನಾ ಹೋಯ್ತಾ? ಸದ್ಯ ಫುಲ್ ಫೇಮಸ್ ಅಲ್ಲ
ಯಾರು ನಂಗೆ ಅವ್ರು ಯಾರು ಮಾಡ್ತಾರೆ?
ಹೆಸರ ರೂಪ್ ನಿಮ್ದ?
ರೂಪ ಅಂತ.
Thanks ma'am, thanks.
ಇದ್ರ ಹೆಸರು ವಿಸಿಟರ್ ಕೌಂಟರ್ ಅಂತ.
ನೀ ತಲೆ ಎತ್ತಿ.
ಇದ್ರ ಹೆಸರು ವಿಸಿಟರ್ ಕೌಂಟರ್ ಅಂತ. ಇದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ಇಲ್ಲಿ ಎರಡು I R proximity sensor ನಾವು ಯೂಸ್ ಮಾಡ್ತೀವಿ. ಇದನ್ನ ಟಿಂಕರ್ ಮೇಲ್ಗಡೆ ಕನೆಕ್ಟ್ ಮಾಡಿದ್ದು. ಯಾವ್ದಾದ್ರು ಪರ್ಸನ್ ಇಲ್ಲಿಂದ ಎಂಟರ್ ಆದಾಗ ಸೆನ್ಸರ್ ಡಿಟೆಕ್ಟ್ ಆಗಿ ಆಟೋಮೆಟಿಕಲಿ ಕೌಂಟ್ ಇನ್ಕ್ರೀಸ್ ಆಗುತ್ತೆ. ಹಾಗೆ ಯಾವ್ದಾದ್ರು ಪರ್ಸನ್ ಇಲ್ಲಿಂದ ಎಕ್ಸಿಟ್ ಆದಾಗ ಒಂದೊಂದು ಕೌಂಟ್ ಡಿಕ್ರೀಸ್ ಆಗದೆ ಬರುತ್ತೆ. ಅಂದ್ರೆ ಅದರಲ್ಲಿ ರೇಂಜ್ ಸೆಟ್ ಮಾಡ್ಬೋದು. ಇದು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂದ್ರೆ, ಮಾಲ್ಸ್ ಇಲ್ಲೆಲ್ಲ ಯೂಸ್ ಮಾಡ್ಬೋದು. ಅಂದ್ರೆ ಒಂದು ಹಿಂದಿನ ಜನ ಮಾಲಿಗೆ ಹೋದಾಗ ಮಾರ್ಕ್ ಇಲ್ಲಿ ಡಿಟೆಕ್ಟ್ ಆಗ್ತಾರೆ ಜನ ಅಂತ. ಒಂದು ಸ್ವಲ್ಪ ಜನ ಮಾತ್ರ ಈಗ ಬರ್ತಾರೆ. ಒಂದಿಬ್ರು ಮೂರು ಜನ ಅಲ್ಲೇ ಉಳ್ಕೊಂಡಿದ್ರೆ ಇದ್ರಲ್ಲಿ ತೋರ್ಸುತ್ತೆ. ಅಂದ್ರೆ ಈಗ ಝೀರೋ ಬಂದ್ರೆ ಎಲ್ಲರೂ ಹೋಗಿರಲ್ಲ, ಒಂದಿಬ್ರು ಮೂರು ಜನ ಎಲ್ಲ ಉಳ್ಕೊಂಡಿದ್ದಾರೆ. ಅಷ್ಟೊತ್ತಿಗೆ ನಾವು ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ಬೋದು.
ಕಂಟಿನ್ಯೂ ಕೌಂಟ್ ಬರ್ತಿದೆ.
ಹಾ, ಕಂಟಿನ್ಯೂ ಅಂತ. ಅಂದ್ರೆ ಈಗ ಇಬ್ರು ಮೂರು ಜನ ಹೋದ್ರೆ ಒಂದೇ ಅಂತ ಕೌಂಟ್ ತಗೊಂತಾರೆ. ಅಂದ್ರೆ ಇನ್ನು ಫುಲ್ ಇದಾಗಿಲ್ಲ. ಅಂದ್ರೆ ಈಗ ಫ್ಯೂಚರಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡ್ಬೋದು.
ಹೆಸರೇನು?
ಭೂಷಣ್.
ಅರೆ ಈಚೆ ಕೂಡ ಲೈಟ್.
ಗಡ, ಒಬ್ಬೊಬ್ರು ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತಾರೆ ಗಡ. ಅಯ್ಯ ಅಯ್ಯೋ.
ನೀವು ಬಂದ
ಸರ್, ಅದು ರಾಡರ್ ಸಿಸ್ಟಮ್ ಅಂತ ಮೇಲ್ಗಡೆ ಬೆಳಕು ಬಿಡ್ತದೆ. ಅದು ಕಾಣಲಿಲ್ಲ ಗಿಡ, ಪಿಕ್ಚರಾಗೆಲ್ಲ ಇರುತ್ತಲ್ದೇನ?
ಹೇಳಿ ಕೂಡ ಹೇಳಿ, ಸರಿ ಸಮಾಧಾನ ಮಾಡ್ಕೋ.
ಬಾರ್ಡರ್ ದಾಟ.
ಹಾ, ಆ ಪಿಕ್ಚರಾಗೆಲ್ಲ ಇರುತ್ತಲ್ಲ.
ಹಾ, ಕಿಟ್ಟು ತಿರ್ಕೊಂಡು ಕೂಡ ಆಯ್ತು, ಬುದ್ಧಿವಂತ ಅದ.
ವಿಕಾಸ್ ಒಳ್ಳೆ ಮುಂದೆ ಹಿಂಗೆ ಬಂದೆ ಮುಂದುವರಿಕೆ ಆಯ್ತು, ಮತ್ತೆ ನಾವು ಮುಂದೆ ಫೋಕಸ್.
ಅಲ್ಲ ಈ
ಇದ್ರ ಫೋಕಸ್ ಇದೆಯಲ್ಲ, ಎರಡು ಒಂದ್ಯಾ?
ಇದೇ.
ಅಗಡಿ ನಾಚಿಕೆ ಜಾಸ್ತಿ ಇದೆ ಕಡೆ ಅಗಣ ಅಗಣ.
ನಾಚಿಕೆ ನಾಚಿಕೆ ಬೇಡ, ನಾಚಿಕೆ ಬೇಡ, ಫುಲ್ ಫೋಕಸ್. ಎದುರು ಬೇಡಿ, ಎದುರು ಬೇಡಿ ನೀವು. ಅಲ್ಗೆ
ಹಾ, ನಾಳೆ ನಿಮ್ ರೇಟಿಂಗ್ ಗೊತ್ತಾ? ಎದ್ರಕೊಂಡ್ಬಿಡಿ.
ರೇಟಿಂಗ್ ಮಾಡ್ಕೊಂಡು ಹೇಳಿದ್ರೆ ರೇಟಿಂಗ್ ನಾವಾಗಲೇ ಮಾಡ್ತೇವೆ ಅಲ್ಲ. ಇದರ ಬಗ್ಗೆ ಒಂದು ವಿವರಣೆ.
ಎಂತಣ್ಣ?
ಇದು ಇದು ಸೇಮ್ ನಮ್ಮ ಕಣ್ಣಾಗ ಆಯ್ತಾ? ನೀವು ಹೋಗಿ, ನೀವು ಹೋಗಿ, ನೀವು ಹೋಗಿ ಅನ್ನಂಗೆ. ಹಾ. ಅಂದ್ರೆ ಯಾವ ತರ?
ಈ ಪೇಷಂಟ್ ಎಲ್ಲ ಈ ಸುತ್ತುಗಳೆಲ್ಲ ಮುಟ್ತಾ ಇರ್ತಾರೆ. ಅದು ಮುಟ್ಟ ವೈರಸ್ ಎಲ್ಲ ಹರಡುತ್ತಲ್ಲ, ಆ ಸ್ವಲ್ಪ ಪ್ರಾಬ್ಲಮ್ ಈ ಸೆನ್ಸರ್ ಸುತ್ತ ಬಾಡಿ
ಓ, ಕೊರೋನಾ ಹೊರಡೋಕ್ಕಾಗ ಅನ್ಕೊಂಡು.
ಅಲ್ಲ, ಆನ್ ಮಾಡೋಕೆ ಇಲ್ಲಿ ಬರ್ಕ, ಆಫ್ ಮಾಡೋಕೆ ಇಲ್ಲಿ ಬರ್ಕ.
ಅಲ್ಲ ಇಲ್ಲಿ, ಅಲ್ಲ ಇಲ್ಲಿಂದ ಇಲ್ಲಿ ತನಕ ಎರಡು ಕಾಯಿ ಇಲ್ಲಿ ಬಿದ್ದರೆ ಅಂತ ಮಾಡುದು ನೀವು? ಹಂಗಿರುತ್ತೆ. ಅಲ್ಲ,
ಆ ಮಗಳ ತಾಳೆ.
ಸೌಂಡ್ ಇಟ್ರು
ಸೌಂಡ್ ನೀ ಮಾಡ, ಅಲ್ಲ ನೀ ಮಾಡ, ನೀ ಇನ್ನೊಂದು ಮಾಡ ಸೌಂಡ್.
ಅಲ್ಲ ಅಲ್ಲ, ಇವ್ರು ಮಾಡುದಲ್ಲ.
ಎಕ್ಸ್ಪ್ಲೇನ್ ಮಾಡುದು ಅಷ್ಟೇ.
ಬರೀ
ಗಿಡ ಇವರು ನಿಜ ಹೇಳಿರು, ಅವ್ರಿಗೆ ಒಂದು ಚಪ್ಪಾಳೆ ಹೊಡಿ. ಏ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಮಾರೆ.
ಬೇಡ.
ಬಿಗ್ ಫ್ಯಾನ್ ಬೇಡ.
ಇದು ಹಂಗೆ ಬ್ರಿಡ್ಜ್ ಬ್ರಿಡ್ಜ್ ಅಲ್ಲ ಇದು.
ಅದು ಯಾವ ತರ?
ಒಂದು
ಹೌದಾ? ಈಗ ಅವರಿಗೆ ಬೇಕು ಇಷ್ಟೇ ಅಡ್ಜಸ್ಟ್ಮೆಂಟ್ ಬೇಕಂದ್ರೆ ಅಂದ್ರೆ ಒಂದು ಬಟನ್ ಅಂತ ಹೋದ್ರೆ
ಅಲ್ಲ, ನೀವು ನೀವು ಇದನ್ನ ಮಾಡೋ ಬದಲು ಇಲ್ಲಿ ಬಟನ್ ಇಟ್ಟಿರ.
ಓ ಜಸ್ಟ್ ಟೈಟ್ ಆಗ್ತದೆ.
ಕೈ ಹತ್ರ ನೀವು ಬಟನ್ ಇಟ್ಟು.
ನಿಮ್ಮ ಹೆಸರು?
ಕೈ ಹತ್ರ.
ಅಶ್ವಿನಿ. ನಿಮ್ಮ ಹೆಸರು? ನಿಮಗೆ ಒಳ್ಳೆ ಕಾಲೇಜ್.
ಹಾ ಹಾ ಹಾ
ಏ ಎಂತ ಕಂಪ್ಯೂಟರ್ ಕ್ಲಾಸ್ಗೆಲ್ಲ ಹೋಗ
ಹಾ ಹೇಳ ಹೇಳ ಅಣ್ಣವ್ರೆ, ಸರಿ ಹೇಳ.
ಸೈನ್ಸ್ ಬಪ್ಪನ್ ಮಾರ.
ಹಾ ಅವ್ನು ಹೇಳತ್ನ, ಅವ್ನು ಹೇಳತ್ನ.
ಸೈನ್ಸ್
ಇಲ್ಲ, ಬರ್ದಿರಲ್ಲ ಈಗ.
ಗಿಡ ನೀವು ಇವನ ಹತ್ರ ಕೇಳ ಗಿಡ, ಇವನ ಹತ್ರ ಕೇಳ.
ಸರ್, ಇದ್ರ ಬಗ್ಗೆ ಒಂದು ಎರಡು ಎಕ್ಸ್ಪ್ಲೇನ್ ಮಾಡ್ತೀರಾ?
ಅಣ್ಣ, ಇದು ಪವರ್ ಸಪ್ಲೈ, ಇದು ಬ್ಯಾಟ್ರಿ ವೋಲ್ಟೇಜ್ ಇಡ್ಕ ಅಷ್ಟೇ.
ಹಾ ಹಾ ಓಕೆ ಸರ್, ಇದು
ಇದು ಗೊತ್ತಿಲ್ಲ ಬಿಡ.
ಬನ್ನಿ ಪುನಃ.
ಇದು ಆಸಿಲೇಟರ್ ಅಲ್ಲ, ಆಸಿಲೇಟರ್ ಅಂದ್ರೆ ಆಸಿಲೇಷನ್ ಅಂತ ಅಷ್ಟೇ, ಕರೆಂಟ್ ಇಲ್ಲ.
ಆಯ್ತು ಬಾ ಮಗ, ವಾಪಸ್ ಹೇಳ್ಕ.
ವಾಪಸ್ ಹೇಳುವ, ವಾಪಸ್, ಒನ್ಸ್ ಮೋರ್, ಒನ್ಸ್ ಮೋರ್.
ವಾಪಸ್ ವಾಪಸ್
ಇದು ಲೈನ್ ಫಾಲೋಯಿಂಗ್ ರೋಬೋಟ್ ಅಂದ I R proximate sensor.
ಅಲ್ಲೇನು ತೋರುದಿಲ್ಲ ನಿಮ್ಗೆ, ಅಲ್ಲಿ ಅದು ಮಾತ್ರ.
ಸೆನ್ಸರ್ಸ್ ಇಂದ ಬರೀ ಈ ಪಾತ್ನೆ ಅದು ಫಾಲೋ ಮಾಡುತ್ತೆ.
ಇದೆರಡು ಸೆನ್ಸರ್, ಇದು
ಅರ್ಗಂಡಿ ಜುಮ್ಮಾಕ್ ಮಾರ ಎಂತ
ಇದೇ ಪಾತಲ್ಲಿ ಮೂವ್ ಆಗುತ್ತೆ.
ಎರಡು ಬದಿ ಮೂಮೆಂಟಿಗೆ, ಇದು ಇದೆರಡು ಮೂಮೆಂಟಿಗೆ, ಇದು ಇನ್ಬಿಲ್ಟ್ ಕಂಟ್ರೋಲರ್, ಇದು ಇದೆರಡು output gear motor.
ಹ್ಮ್
Gear motor ಅಂತಕ್ಕಂದ್ರೆ power ಜಾಸ್ತಿ ಬೇಕಂದ.
ಓಕೆ,
ಇದೀಗ ಈ ಸೆನ್ಸರ್ ಬ್ಲ್ಯಾಕ್ ಕಲರ್ ಬಿಟ್ಟು ಮತ್ತೆ ಬೇರೆ ಎಲ್ಲ ಕಲರ್ನು ಸೆನ್ಸ್ ಮಾಡೋದು. ಬ್ಲ್ಯಾಕ್ ಕಲರ್ ಒಂದನ್ನು ಸೆನ್ಸ್ ಮಾಡೋದಿಲ್ಲ. ಆ ಸೆನ್ಸರ್ ಹಿಂಗೆ ಬ್ಲ್ಯಾಕ್ ಇದ್ದಿದ್ರೆ ಇದು ಈ ಸೆನ್ಸರ್ ಬ್ಲ್ಯಾಕ್ ಮೇಲೆ ಇದ್ದಿದ್ರೆ ಇದು ಮೂವ್ ಆತಿಲ್ಲ. ಇದು ಹಂಗಪ್ಪ ಅದು ಹಿಂಗೆ ಇದು ಬ್ಲ್ಯಾಕ್ ಬಂದ ಕೂಡ ಇದು ಸ್ಟಾಪ್, ಇದು ಮಾತ್ರ ಮೂವ್, ಈ ಲೈನ್ ಅನ್ನು ಫಾಲೋ ಮಾಡ್ಕೊಂಡು.
ನೋಡೋ,
ಆಟೋಮ್ಯಾಟಿಕ್ ಟರ್ನ್ ಅದು.
ಟೆಸ್ಲಾ ಕಾರ್ ವರ್ಕ್ ಹಾಕೋದು ಹಿಂಗೆ.
ಕರೆಕ್ಟ್ ಕರೆಕ್ಟ್ ಕೆಳಗೆ ಇಲ್ಲಿ ಇಲ್ಲಿ ಬಂದೆ ಉಂಟತ್ತ. ಗುಡ್. ಸರ್, ನಿಮ್ಮ ಹೆಸರು?
ಆರಾಧ್ಯ.
ಆರಾಧ್ಯ. ಒಳ್ಳೆ ಇದು ಮಾಡಿರಿ. ನೀವೇ ಮಾಡೋದಲ್ಲ ಇದಾ?
ಅಲ್ಲ,
ಜಬಾ.
ಯಾಕೆ ಸುಳ್ಳು ಹೇಳ್ತೆ ಮಾರ್ರೆ?
ಹೌದಾ?
ಓಕೆ.
ಡಿಟೆಕ್ಟ್ ಆಗ್ತದೆ. ಇದರಿಂದ ಈ ವೆಹಿಕಲ್
ಸ್ಲೋ ಹೋಗ್ಬೇಕು ಅಂತ.
ಸ್ಲೋ ಹೋಗ್ಬೇಕಂತ. ಈಚಿಂದ ವೆಹಿಕಲ್ ಪಾಸ್ ಆದ್ರು ಈ ಇಲ್ಲಿ ಡಿಟೆಕ್ಟ್ ಆಗ್ತದೆ. ಇದರಿಂದ ವೆಹಿಕಲ್ ಸ್ಲೋ ಆಗುತ್ತೆ. ಇದರಿಂದ ಇಂಪ್ರೂವ್ ಸ್ಲೋ ಆಗಿ ಆಕ್ಸಿಡೆಂಟ್ ಅನ್ನ ಕಡಿಮೆ ಮಾಡ್ಬೋದು.
ಇದು ಒಂದು ಹಳ್ಳಿ. ಬಟ್ ಇದು ಎರಡು ಎಟ್ ಟೈಮ್ ಆಯ್ತು ಅಂದ್ರೆ ಕೂಡ ಅವರ ಒಂದು ಒಟ್ಟು ಹಾ- ಹಾಳಾಯ್ತು ಅಂತ ಇಲ್ಲ.
ಇಲ್ಲ, ಅದು ಇದು ಜಸ್ಟ್ ಮಾಡಲ್ ಅಷ್ಟೇ. ರಿಯಲ್ ಲೈಫ್ ಆಗೋತ್ತಿಗೆ ನಾನ್ನೂರು ಮೀಟರ್ ಹಿಂದೆ ಹಿಂದಿಂದಲೂ ವೆಹಿಕಲ್ ಬರ್ತಿದ್ರೆ ಅವರು ಡಿಟೆಕ್ಟ್ ಆಗ್ತದೆ ಲೈಟ್.
ತೆಗಿ ಮೈ ತೆಗಿ. ಎರಡು ಆ ಕಡೆ ಬರೋಂಗಿದ್ದೆ ಮಾತ್ರ ಡಿಟೆಕ್ಟ್ ಮಾಡುತ್ತಾ?
ಇಲ್ಲಿ ಡಿಟೆಕ್ಟ್ ಆಗ್ತದೆ. ಈ- ಈ ವೆಹಿಕಲ್ ಇಲ್ಲಿ
ಈಚೆಗಿಲ್ಲ.
ಸೆನ್ಸರ್ ಇರೋದ್ರಿಂದ ಕ್ಲೋಸ್ ಬರಬೇಕು.
ಸೆನ್ಸರ್ ಇಲ್ಲ, ವೈರ್ ಕನೆಕ್ಷನ್ ಇದೆ ಅಡಿಗಡೆ.
ಅಲ್ಲ, ಇದು ದೂರ ಇದ್ರೆ ಆಗಲ್ಲ.
ಹಾ, ಇಲ್ಲಿ ಸೆನ್ಸರ್ ಇತ್ತಲ್ಲ.
ಕ್ಲೋಸ್ ಬರ್ಬೇಕು,
ಇದೆ ಇದೆ ಸೆನ್ಸರ್.
ಕ್ಲೋಸ್ ಬರ್ಬೇಕು, ಸೆನ್ಸರ್ ಕ್ಲೋಸ್ ಆಗಿ ಬರ್ಬೇಕು. ಗುಡ್.
ಅರ್ಥ ಆಯ್ತಾ?
ಸೆನ್ಸರ್ ಒಂಚೂರು ತಿರ್ಸಿ.
ಫ್ರೀ ಕೊಡ್ತಾರೆ ಮಾತ್ರ. ಫ್ರೀಯಾ? ಪ್ರಮೋಷನ್ ಎಂತ ಪ್ರಮೋಷನ್ ಮಾಡಿ ಕೇಳ. ಎಂತ ಎಲ್ಲೋ ಹೇಳಿ ಬರ್ತದೆ ಮೈಕಾಗ. ಶಾಬಾಷ್. ಯೂಟ್ಯೂಬ್ ಬಗ್ಗೆ ಹೇಳ್ತೀನಿ.
ಯೂಟ್ಯೂಬ್ ಸಬ್ಸ್ಕ್ರೈಬರ್ ಫಾಲೋ ಮಾಡ್ತಿದ್ದೆ.
Thanks. ನೀನಿದ್ಯಾ? ಹಾ, ನೀನು ಬಾ. ನೀನು ಬಾ, ನೀನು ಬಾ.
ಈಗ ತೋರಿಸ್ತೀವಿ ಬೇಕಾದ್ರೆ.
ಹಾ, ಎಂತ? ಹಾ, ದೋಸ ಇಲ್ಲ ಅಂದ್ರೆ ಕಂಬ.
ಇಲ್ಲಾಂದ್ರೆ ಹಾ ಫಾಲೋ ಇದು ಮಾಡಿದ್ರೆ ಆಡ್ಕೊಳ್ಳಿ.
ಇಪ್ಪತ್ತು ರೂಪಾಯಿ ಕೊಟ್ಟು ಆಡೋದು ನಾವು ದೊಡ್ಡದಲ್ಲಿ.
ಅಣ್ಣ, ನೂರು ರೂಪಾಯಿ ಗೊಂಬಿ ಗಾಣಿ ಅಲ್ಲ, ನೂರು ರೂಪಾಯಿ.
ಅದು ನಮ್ಗೆ ಬರ್ತಿಲ್ಲ.
ಬರ್ತಿ ಏನಲ್ಲ, ನಿಮ್ ಕೈಲಿ ಆಗ್ತದೆ.
ತೋರ್ತೀನಿ ತಡಿ. ಹ್ಮ್ ಮಾಡಿದೆ ಬಿಡು.
ನಂಗಾರ ಆಡು ಬನ್ನಿ.
ನಂಗೆ ಅದು ಆಡು ಬರ್ತಿಲ್ಲ.
ಮಾಡಿ ಮಾಡಿ ಏ.
ಅದು ಎಲ್ಲ ಗೊತ್ತಾ, ಗುತ್ತಿದರಿಗೂ ಇತ್ತ ಅದು ದುಡ್ಡು ವೇಸ್ಟ್ ಅನ್ಕಂಡೆ. ನೀವು ಅದಕ್ಕೆ ಅದು ಹಾಕಿರಿ, ಅದು ವಿನ್ ಆತಿಲ್ಲ ನನಗೆ ಗೊತ್ತಾ?
ಕಂಟೆಂಟ್.
ಕಂಟೆಂಟ್ ಕಣ್ಕ ಬಂದೆ, ಅದನ್ನೆಲ್ಲ ಕಂಟೆಂಟ್ ಮಾಡಿದ ನಾ ಹಬ್ಬದಾಗೆ.
ಫ್ರೀ ಕೊಟ್ರಿ.
ಫ್ರೀ ಕೊಟ್ರೆ ನಾ ಮಾಡಿದ್ದೆ. ಒಂದು ಒಂದು ಫ್ರೀ ಹೊಡಿಯ ಅಂತ ಹಾಳು ಮಾಡು ಮರ. ಅಲ್ಲ, ನೀವೆಲ್ಲೆಲ್ಲ ಫ್ರೀ ಕೊಟ್ಟಿದ್ದೀವಿ ಮರ, ನಮ್ಗೊಂದು ಫ್ರೀ ಕೊಡಿ. ಹೌದು, ಯೂಟ್ಯೂಬ್ ಹಾಕ್ತೆ ಮತ್ತೆ ಲಾಗ್ ಅದಕ್ಕೆ ಮಾಡಿ ಅದ ತಡಿ, ನಾವು ಹತ್ತರಿಂದ
ಪ್ರಮೋಷನ್ ಫ್ರೀ.
ಇರ್ಲಿ, ಒಂದು ಫ್ರೀ ಕೊಡ. ಸ್ಪೆಷಲ್ ಹೊಡಿ, ನೀನೇ ಹೊಡಿ, ನಿಂದು ದುಡ್ಡು ಹಾಕಿ ಹೊಡಿ. ನಮ್ಮ ಹತ್ರ.
ಇಪ್ಪತ್ತು ಕೊಡಿ ಸಾಕು.
ಅದು ಇಪ್ಪತ್ತು ಹಾಕೋದಲ್ಲ, ಮತ್ತೆ ಎಷ್ಟು ಕೊಡುದು? ಅಯ್ಯೋ.
ಹೌದಣ್ಣ, ಎರಡು ಕೊಡತ್ತಿ ಹತ್ತು ಹತ್ತ.
ಅಯ್ಯೋ, ಅಲ್ಲ ಆಡ್ತೀರಿ.
ಅಲ್ಲ, ನಿಮ್ಗೆ ನಿಮ್ಗೆ ಗೆದ್ರೆ
ಅದು ಬೈ ಮಾಡಿ ನೂರು ರೂಪಾಯಿ. ನಿಮ್ ಓಡಿಸಿ ಕಳಿಸ್ತೀರ.
ಅದು ನಾ ಗೆಲ್ಲುದಿಲ್ಲ ಅಂತ ನಂಗೆ ಫುಲ್ ಕನ್ಫರ್ಮ್ ಇತ್ತು ನಂಗೆ.
ಕೆಳಗ್ ಬಾಟ್ಲಿ
ಹಾ, ಹಂಗಾರೆ ನೀನು ಹೊಡ್ತೋಸ.
ಎರಡು ಬಾಟ್ಲಿ ತಗೊಂಡೋಯ್ತು.
ಏಳನೇ ಕ್ಲಾಸ್ ಏಳನೇ ಕ್ಲಾಸ್ ಹುಡುಗ ಎರಡು ಬಾಟ್ಲಿ ಗೆದ್ಕೋಯ್ತು.
ಎಂತ ಬಾಟ್ಲಿ? ದುಡ್ಡು ಮಾಡುದಂದ್ರೆ
ಸತ್ಯ ಸತ್ಯ ಸಾಕ.
ಹಾ ಯಾರು ಆರ್ಡರ್ ಬಂದ್ರೆ ಆರ್ಡರ್ ಬಂದ್ರೆ ಆರ್ಡರ್ ಬಂದ್ರೆ
ಹಾ ಬನ್ನಿ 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 ಬನ್ನಿ.
ಸುಮ್ ಸುಮ್ನೆ ಖರ್ಚು ಮಾಡೋಕಾತಿಲ್ಲಲ್ಲ.
ಇಪ್ಪತ್ತು ರೂಪಾಯಿ ಅಷ್ಟೇ, ಇಪ್ಪತ್ತು ರೂಪಾಯಿ.
ಕೇವಲ ಇಪ್ಪತ್ತು ಫಾಲೋವರ್ಸ್ ಒಂದು ಫ್ರೀ ಕೊಡಿ ಮಾರ್ರೆ, ಫ್ರೀ ಕೊಡಿಯಾ, ಫ್ರೀ ಕೊಡ್ರು.
ಬನ್ನಿ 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 ಬನ್ನಿ, ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಫ್ರೀ ಕೊಡ್ತೀಯ ಬಾ.
ಏ, ನಿಮ್ದು ಯಾವ್ದು? ಫ್ರೀ ಕೊಡ್ದ ನಾ ಮತ್ತೆ. ಓ ಯಾವ್ದು ಎಂತ ಇತ್ತ? ಗೋಲಿ, ಆ ಗೋಲಿ ಸೋಡು ಹಾಗಾದ್ರೆ ಮತ್ತೆ ಗೋ ಕೊಡುವ ಸೋತಿತ್ತ. ಹಾ ಇವ್ರು ಹೊಡಿದ್ರಮ್ರ.
ಅವನೊಂದು ಕ್ಯಾಪ್ಟನ್ ಮಾಡಿ ಕರೆಕ್ಟಾಕ.
ಹಾ ಯಾವಲ್ಲೇದ? ಹಾ ಬಿಟ್ಟ. ಅಯ್ಯೋ ಏ ಮೂರ್ ಕೋಡಿ ಮಾರ ಪಾಪ. ಅಯ್ಯೋ ದೊಡಕ ಏ ಕೊಡೋದಿಲ್ಲ ಅನ್ಕೂತಿತ್ತು, ಇಪ್ಪತ್ತು ರೂಪಾಯಿ ಒಳಗೆ ಕಣ್ರಿ. ಅಯ್ಯೋ ಮೂರು ಆಯ್ತಾ? ಐದು ಆಯ್ತಾ? ಅಲ್ಲ ಇದೇ ತರ ಮಾಡಿ ದುಡ್ಡು ಮಾಡ್ರಿ ಮಾರ ನೀವು, ಸ್ವಲ್ಪ ದುಡ್ಡು ಮಾಡ್ರಿ ಮಾರ. ನಮಸ್ತೆ. ಏ ಇದು ಬರೀ ಲಾಟ.
ಹೆಸರೆಂತ ಮಗನೇ ಇದು?
ಸೃಜನ್ ಸೃಜನ್ ರಜನ್ ಇಲ್ಲ ಕೊಡಿನೇ ಇಲ್ಲ ಇಲ್ಲ ತೊಂದರೆ ಬಿಡ್ತಾನೆ. ಹಾ ತೊಂದರೆ ಮಕ್ಕಳ ಸಮಾನ ಗೊತ್ತಿಲ್ಲ. ಅದನ್ನ ಎದುರ್ಕಂತೀನ
ಫ್ರೀ ಕೊಡ್ಕೋಬೇಡ್ದ
ನಮ್ಮದೇ ನಾಯ್ಕೊಂಡು ಫ್ರೀ ಕೊಡುದಿಲ್ಲ ಮಾರ. ಚಂಡೆಗೆ ಸ್ವಲ್ಪ ದುಡ್ಡು ಮಾಡೋಣ, ಫ್ರೀ ಕೊಡೋ ಬಾ ಮಾರೆ. ಹಾ ಈಗ ಹೇಳ್ದ ರೆಕಾರ್ಡ್ ಇಟ್ಕೋ. ಹಾಕ್ ಮಾರ, ಎಷ್ಟು ಕೊಡೋದಾಗಿದೆ ಮಾರೆ.
ಮಗ, ನಿನ್ನ ಹೆಸರೆಂತ?
ಏ ಸಂಕು ಪಂಕು ಬಂದ, ಸಂಕು ಪಂಕು ನಮ್ಮಯ್ಯ ಸಂಕು ಪಂಕು ಅವರು ಅಗ್ಗಂತಲ್ಲಿ ಬಂದಿದ್ದಾರೆ.
ಪೂಜಾರಿ.
ಹಾ
ಆ
ವಾಪಸ್ ಹೇಳ, ವಾಪಸ್ ಹೇಳ, ವಾಪಸ್ ಹೇಳ.
ಬಂಕ್ ಹೊಡ್ಕೊ ಬಂದ್ಯಾ? ಹೌದಾ? ಗಾಳಿ ಬರ್ತದ.
ವಾಪಸ್ ಹೇಳು.
ಫುಲ್ ಪ್ಯೂರ್ ಜಿಂಜರ
ಕುಡ್ದಿದ್ಯಾ?
ಹಂಗಾರ ಫ್ರೀ ಹೇಳಿದಿಲ್ಲ.
ಫ್ರೀ ಹೇಳಿದಲ್ಲ ಆಗ, ಫ್ರೀ ಹೇಳಿ ಕರ್ಕೊಂಡ್ ಬಂದಿಯಲ್ಲ.
ಹಾ ನಾಳೆ ಎಂಡ್ ಅಂಬ್ರ, ಇಲ್ಲಾಂದ್ರೆ ಆತು. ಹಾ ನಿನ್ಲಾಗ್ದಾಗ ದುಡ್ಡು ಕೊಡಿ ಬಂದೆ.
ಹಾ, ಕೊಟ್ಟೆ.
ನಿಮ್ದೆಲ್ಲ ಬಂದ್ರೆ ಬೇಜಾರಿಲ್ಲಲ್ಲ.
ಏ ಅಂಗಡಿ ಹೆಸರಿಲ್ಲೇನಾ?
ಹೆಮ್ಮಾಡಿಂದ ಬಂದ ನಿಂದ ಶಾಪ್
ಎಲ್ಲಿ ತಯಾರು ಮಾಡಿದ್ರು? ಹೌದಲ್ಲ ಕಡ ಅಂಗಡಿ ಓನರ ಹೆಮ್ಮಡಿಯವರ.
ನೋಡ ನಂಗಿದೆ ಗೋಲ್ಡ್ ಬೇಕು. ಚಿಳ್ಳಿ ಇತ್ತಂತ ಕೊಡಿ
ಏನಾ ಇದು ನೀ ಅದು ಕುಡಿದ್ರು ಕುಡಿ
ಅದೊಂದು ಕೂಡ ಸಾಕು.
ಕಿಟ್ಟು ಕೊಡ್ತೀನ ಕುಡಿಯ ಇವ್ನ್ ಯಾರ ಮಾರ.
ಬೇಡ.
ಹಂಗದು ಕುಡಿದ್ರ ಆಯ್ತು.
ಒಳ್ಳೆತೇನೆ.
ಬಿಸ್ಕೆಟ್ ಎಲ್ಲ ವಿನ್ ಅದ್ಯಾ?
ನಾನಲ್ಲ ಅಣ್ಣ.
ಕಮ ನಂಗೆ ಬೇಡ, ನೀ ಹಿಡ್ಕೊ.
ನಿಂಗೆ ಗಿಫ್ಟ್.
ನಂಗೆ ಚಿಲ್ಲಿ ಅವರು ಮಾಡಿಕೊಡ್ತಿದ್ದಾರೆ ನಮ್ಮ
ಇದು ಇದು ನಿನ್ನೆ ಮಾಡಿದಲ್ಲ ನೀನು.
ಗೌತಮ್. ಇದೇ ಸ- ಅದ್ ನಾವು ಮೊನ್ನೆ ಮಾಡಿತ್ತಲ್ಲ ಗಡಿದ.
ಹಿಂಗ ಇಲ್ಲ.
ಸ್ಯಾಂಡ್ವಿಚ್ ಅದು ಒಳಗಿಂದ ಮಾಡ್ತಿದ್ದೆ.
ಯಾವ ತರ ರೆಸಿಪಿ ಏನಾದ್ರು ಒಂದು ಹೇಳ್ಬೋದಾ?
ರೆಸಿಪಿ ನಂಗೆ ಗೊತ್ತಿಲ್ಲ, ದರ್ಶನ ಹೇಳ್ತೀನಿ.
ಏನಾಗ ನಾವೊಂದು ಮಾಡೋಕತ್ತ ನಾವೆಲ್ಲ ಟ್ರೈ ಮಾಡೋದು ಜಾಸ್ತಿ ಅಲ್ಲ ಅದಕ್ಕೆ. ಆಯ್ ವಾದಾರೆ ಯಾದಾರೆ किती मर्यादी करताय रे. आणि कसं?
ನಕ್ರೆ.
या इथे रेसिपी सांग रे. रेसिपी. अरे अरे.
ನೀ ಮಾಡು, ನೀ ಮಾಡು.
या. ए, रेसिपी सांग रे, रेसिपी सांग रे, रेसिपी. एक आम्ही करताय मरा गार त्याका गुत ना गे, या गुत ना गे. ಒಳ್ಳೆ ಬಿಸ್ನೆಸ್ ಮ್ಯಾನ್ ಅಂತ ಎಂತ ಕನ್ವಿನ್ಸ್ ಮಾಡ್ತಂದ್ರಲ್ಲ ಒಬ್ರಿಗೆ, ಈ ನಮ್ಗೆ ಕನ್ವಿನ್ಸ್ ಆಗಲ್ಲ. ನಂಬರ್ ಒನ್ ಗಡ ತಮಾಷೆ ಅಲ್ಲ, ಬಿಸ್ನೆಸ್ ಒಳ್ಳೆ ಮಾಡ್ಲಕ್ ನೀವು. ಹೌದಾ? ಮೂವತ್ತು ರೂಪಾಯಿ ಆಯ್ತಾ? ಕೊಡ್ದು ಹೋಯ್ತು. ಇಲ್ಲ ಇಲ್ಲ ಇಲ್ಲ, ಅಲ್ಲಿ ತಿನ್ಕೋ, ಹೊಟ್ಟೆ ಫುಲ್ ಆಯ್ತು. ಆಗ ಈಗ ಇಲ್ಲಿಗ ಬಿಸ್ನೆಸ್ ಅಂದ್ರೆ ಇಲ್ಲೇ ಈಗ.